ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ಧನು. ನಿನ್ನೆ ಎಪಿಸೋಡ್ ನೋಡಿದ್ರ? ಎಪಿಸೋಡ್ ನೋಡಿದ್ಮೇಲೆ ನಿಮ್ಗೆ ಅಂತ ಕಮೆಂಟ್ ಮಾಡಿ. ಮುಖ್ಯವಾಗಿ ನಿನ್ನೆ ಟಾಸ್ಕ್ ಇರ್ತವೆ, ಟಾಸ್ಕ್ ಎಲ್ಲ ಚೆನ್ನಾಗಿ ಯಾರೆಲ್ಲ ಪರ್ಫಾರ್ಮ್ ಮಾಡಿದ್ರು, ಟಾಸ್ಕೇ ಆಡಲ್ಲ ಅನ್ನೋರು ಟಾಸ್ಕ್ ಆಡಿದ್ರು, ಟಾಸ್ಕೇ ಆಡ್ತೀವಿ ಅನ್ನೋರು ಟಾಸ್ಕ್ ಆಡಲಿಲ್ಲ. ಸಂದರ್ಭಗಳು ಬಂದು ಟಾಸ್ಕ್ ಆದ್ಮೇಲೆ ಯಾರೆಲ್ಲ ಮಾತು ಹೇಗಿತ್ತು, ಯಾರ ವ್ಯಕ್ತಿತ್ವ ನೋಡ್ಕೊಂಡ್ರು, ಯಾರ ವ್ಯಕ್ತಿತ್ವ ಕಳ್ಕೊಂಡ್ರು, ಮಾತಂತ ಬಂದಾಗ ಯಾರು ಉಳ್ಸ್ಕೊಂಡ್ರು ಅಂತೆಲ್ಲ ಮಾತಾಡೋಣ. ಮುಖ್ಯವಾಗಿ ಈ ಎಪಿಸೋಡ್ ಹೈಲೈಟ್ಸ್ ಬಗ್ಗೆ ಮಾತಾಡೋಣ ಅಂದ್ರೆ, ಗಿಲ್ಲಿ ಕಾವ್ಯನ ಅವರು ಒಬ್ಬರು ಕೂಡ ಅವ್ರಿಗೆ ಬಾಲ್ ಕೊಡಲ್ಲ. ಏನಂದ್ರೆ ಅವ್ರಿಗೆ ಜವಾಬ್ದಾರಿ ಇಲ್ಲ ಅಂತೆ, ಅವ್ರಿಗೆ ಲೇಜಿ ಇದ್ದಾರಂತೆ, ಅವ್ರು ಕೊಟ್ಟಿರೋ ಕಾರಣಗಳು ಕರೆಕ್ಟ್ ಆಗಿತ್ತಾ? ಅಶ್ವಿನಿ ಗೌಡ ಅವ್ರು ಹೇಳ್ತಾರೆ ಅವ್ರಿಗೆ ಜವಾಬ್ದಾರಿ ಇಲ್ಲ, ಅವ್ರು ಕ್ಯಾಪ್ಟನ್ಸಿ ಮಾಡಕ್ ಬರಲ್ಲ, ಲೇಜಿ ಇದ್ದಾರೆ, ಮನೆ ಕೆಲಸ ಎಲ್ಲ ಮಾಡಲ್ಲ, ಆದ ಕಾರಣ ಅವ್ರಿಗೆ ಕ್ಯಾಪ್ಟನ್ಸಿ ಮಾಡೋ ಯೋಗ್ಯತೆ ಇಲ್ಲ, ಅರ್ಹತೆ ಇಲ್ಲ ಅಂತ ಹೇಳಿ ಅವ್ರಿಗೆ ಬಾಲ್ ಕೊಡಲ್ಲ. ಇವರು ಅದೇ ಮಾಳು ಕ್ಯಾಪ್ಟನ್ ಆದಾಗ ಮಾಳು ಚೆನ್ನಾಗಿ ಕ್ಯಾಪ್ಟನ್ ಮಾಡಲ್ಲ, ಕ್ಯಾಪ್ಟನ್ ಆಗೋ ಯೋಗ್ಯತೆ ಇಲ್ಲ, ಕ್ಯಾಪ್ಟನ್ಸಿ ಮಾಡಕ್ಕೆ ಬರಲ್ಲ ಅಂತೆಲ್ಲ ಬ್ಲೇಮ್ ಮಾಡಿದ್ರು ನಮ್ಮ ಮಾಳು ಮೇಲೆ. ಈಗ ಅದನ್ನೇ ಮಾಳು ಅವರು ಕ್ಯಾಪ್ಟನ್ ಆಗ್ಬೇಕಂತೆಲ್ಲ ಹೇಳ್ತಾ ಇದ್ದಾರೆ. ಅದಾದ್ಮೇಲೆ ರಾಶಿಕಾ ಅವ್ರು ಬರ್ತಾರೆ. ಇವ್ರು ಬರೀ ಹಾಸ್ಯ ಮಾಡ್ತಾರೆ, ಬರೀ ಕಾಮಿಡಿ ಮಾಡ್ತಾರೆ, ಇವ್ರು ಕ್ಯಾಪ್ಟನ್ ಮಾಡೋಕೆ ಯೋಗ್ಯತೆ ಇಲ್ಲ, ಅರ್ಹತೆ ಇಲ್ಲ, ಕ್ಯಾಪ್ಟನ್ ಕೊಟ್ರೆ ಇವರು ಒಳ್ಳೆ ನಿರ್ಧಾರ ತಗೊಂಡಲ್ಲ, ಒಂದ್ ಸೈಡ್ ನಿರ್ಧಾರ ತಗೊಂತಾರೆ, ಕರೆಕ್ಟಾಗಿ ನಿರ್ಧಾರ ತಗೊಳ್ಳ ಅಂತೇಳಿ ನಾನು ಇವ್ರು ಬಾಲ್ ಕೊಡಲ್ಲ ಅಂತೇಳಿ ಹೋಗಿ ಮಾಳು ರಕ್ಷಿತಕ್ಕೆ ಬಾಲ್ ಕೊಡ್ತಾರೆ. ಸರಿ, ಅದು ಅವ್ರ ಇಷ್ಟ, ಅವ್ರವ್ರ ಒಪಿನಿಯನ್. ಬಟ್ ರೀಸನ್ ಏನ್ ಹೇಳ್ತಾರೆ ಇವರು, ಇವರು ಮಾಳು ಚೆನ್ನಾಗಿ ಮಾಡ್ತಾರೆ, ಇವ್ರು ಚೆನ್ನಾಗಿ ಮಾಡಲ್ಲ ಅಂತ ಹೇಳ್ತಾರೆ. ಅದೇ ಮಾಳು ಕ್ಯಾಪ್ಟನ್ ಆದಾಗ ಇವರು ನೀವು ಕ್ಯಾಪ್ಟನ್ ಆಗಿ ಯೋಗ್ಯತೆನೇ ಇಲ್ಲ, ಅರ್ಹತೆನೇ ಇಲ್ಲ, ಕ್ಯಾಪ್ಟನ್ ಮಾಡಕ್ಕೆ ಬರಲ್ಲ, ರೀಸನ್ಸ್ ಕೊಡಕ್ ಬರಲ್ಲ, ನೀವ್ ಯಾವ ಸೀಮೆ ಕ್ಯಾಪ್ಟನ್, ಕ್ಯಾಪ್ಟನ್ ವೇಸ್ಟ್ ಕ್ಯಾಪ್ಟನ್, ನೀವು ಇಂಥ ನೋಕಿ ಕ್ಯಾಪ್ಟನ್ ಮಾಡಿದಾರೆ ಅಂತೇಳಿ ನೀವೇ ಬ್ಲೇಮ್ ಮಾಡಿದ್ವಿ. ಸಿ ಇಲ್ಲಿ ಏನಂದ್ರೆ ಅವ್ರ ಪರ್ಸ್ಪೆಕ್ಟಿವ್ ಏನಂದ್ರೆ, ಅಶ್ವಿನಿ ಗೌಡ ಆಗಿರ್ಬೋದು, ರಘು ಆಗಿರ್ಬೋದು, ರಾಶಿಕಾ ಆಗಿರ್ಬೋದು, ಸೂರಜ್ ಆಗಿರ್ಬೋದು, ಗಿಲ್ಲಿ ಕಾವ್ಯ ಟಾಸ್ಕ್ ಗೆಲ್ಲಬಾರ್ದು, ಅವ್ರು ಕ್ಯಾಪ್ಟನ್ ಆಗ್ಬಾರ್ದು. ಸಿ ಅವ್ರು ಲೇಜಿ ಇರ್ಬೋದು, ಮನೆ ಕೆಲಸ ಇರ್ಬೋದು, ಅವ್ರ ಸೆಕೆಂಡ್ ವಿಷಯ ಅದು. ಮೇನ್ ಥಾಟ್ ಏನಂದ್ರೆ ಅವ್ರು ಕ್ಯಾಪ್ಟನ್ ಆಗ್ಬಾರ್ದು, ಗೆಲ್ಲಬಾರ್ದು, ಅವರ ಒಂದು ಪರ್ಸ್ಪೆಕ್ಟಿವ್ ಅದೇ ಇತ್ತು. ಇನ್ನು ಅದಾದ್ಮೇಲೆ ಟಾಸ್ಕ್ ಅಂತ ತಗೊಂಡಾಗ ರಾಶಿಕಾ ಅವರೆಲ್ಲ ಮಾತಾಡ್ತಾರೆ. ಟಾಸ್ಕ್ ಎಲ್ಲ ಇದ್ದಾಗ ನನ್ ಕಾಲ್ ಎಳೆದ್ರು ಹಾಗೆ ಈಗ ಅಪ್ಪ ಅಮ್ಗೆ ಹೇಳ್ತೀನಿ, ನನ್ನನ್ನು ನೋಡಿದ್ರೆ ನೀನ್ ಬಿಡಲ್ಲ, ನಾವು ಸುಮ್ಮನೆ ಇರಲ್ಲ, ಹಾಗೆ ಈಗ ಅಂತ. ನೀವು ಮಾಡಿದ್ದು ಅದೇ ಕೆಲಸ. ಆ ಸ್ಪಂದನ ಮೇಲೆ ಕಾಲ್ ಮೇಲೆ ಕುತ್ಕೊಂಡಿದ್ದು ನೀವೇ ನೀವೇ ಕುತ್ಕೊಂಡಿದ್ದು ಕಾಲ್ ಮುರಿಯಕ್ಕೆ ಕಾರಣ ಅಂತಾನೆ ಹೇಳ್ಬೋದು. ಇನ್ನು ಸಖತ್ತಾಗಿ ಎಪಿಸೋಡ್ ಅಲ್ಲಿ ಹೈಲೈಟ್ ಆಗಿದ್ದೇನೆಂದ್ರೆ, ಟಾಸ್ಕ್ ಅಂತ ತಗೊಂಡಾಗ ಧ್ರುವಂತ್ ಅವರು ಅದು ಎಸ್ದಿದ್ದು ಕಣ್ಣು ಮುಚ್ಕೊಂಡು ಎಸ್ತಾ ಇದ್ರು ನಿಜಾನೇ, ಆದ್ರೆ ಅವರು ಸ್ವಲ್ಪ ಕಣ್ಣು ತೆರ್ಕೊಂಡೆ ಎಸ್ತಾ ಇದ್ರು ಅದು ರಿಂಗ್. ಯಾಕೆ ಅಂದ್ರೆ ಅವರು ಆಲ್ಮೋಸ್ಟ್ ಆಲ್ ಯಾರು ನಮ್ಮ ರಘುವರ ಹತ್ರ ಅಶ್ವಿನ್ ಹತ್ರ ತುಂಬಾನೇ ಹೋಗ್ತಾ ಇತ್ತು ಆ ರಿಂಗ್ಗಳು, ಅದು ಗೆಲ್ಲಕ್ಕೆ ಕಾರಣ ಅಂತ ನನಗೆ ಅನಿಸ್ತಾ ಇತ್ತು. ಮತ್ತೆ ನಿಮ್ಗೆ ಯಾವ ರೀತಿ ಅಂತ ಕಮೆಂಟ್ ಮಾಡಿ. ಇನ್ನು ಅದಾದ್ಮೇಲೆ ಬಾಲ್ ಟಾಸ್ಕ್ ಅಲ್ಲಿ ಮಾತ್ರ ಗಿಲ್ಲಿ ಕಾವ್ಯ ಟಾಸ್ಕ್ ಆಡಲ್ಲ ಅಂತ ಅನ್ಕೊಂಡಿದ್ವಿ, ಬಟ್ ಸೂಪರ್ ಆಗಿ ಪರ್ಫಾರ್ಮ್ ಮಾಡಿದ್ರು, ಸೂಪರ್ ಆಗಿ ಆಡಿದ್ರು, ಯಾರಿಗೂ ಕಮ್ಮಿ ಇಲ್ಲ. ಮತ್ತೆ ಟಾಸ್ಕ್ ಆಡಲ್ಲ ಅಂತ ಮಾತು ಕೂಡ ಬರಬಾರ್ದು, ಆ ರೀತಿ ಟಾಸ್ಕ್ ಆಡೋದು. ಯಾಕಂದ್ರೆ ಟಾಸ್ಕ್ ಕ್ಯೂನು, ಟಾಸ್ಕ್ ರಾಜ, ಟಾಸ್ಕೇ ಆಡೋದು ಅನ್ನ ಅನ್ಸ್ಕೊಂಡಿರೋರು ಟಾಸ್ಕ್ ಅಲ್ಲಿ ಬಾಲ್ ಕಲೆಕ್ಟ್ ಮಾಡೋದು ತುಂಬಾ ಎಡವಿದ್ರು. ಏನಂದ್ರೆ ಈಕ್ವಲ್ ಆಗಿತ್ತಲ್ಲಿ, ಒಂದ್ ಬಾಲ್ ಇದ್ರು ಕೂಡ ಕಾವ್ಯ ಗಿಲ್ಲಿ ಗೆದ್ದಿರೋರು. ಆ ರೀತಿ ಎಲ್ಲ ಟಾಸ್ಕ್ ಇತ್ತು. ಇನ್ನು ಅದಾದ್ಮೇಲೆ ಆ ಧ್ರುವಂತ್ ಅವ್ರನ್ನ ತುಂಬಾ ಕಾಲು ಎಳಿತಾ ಇದ್ದ ಗಿಲ್ಲಿ, ನಕ್ಕು ನಕ್ಕು ಸಾಕಾಯ್ತು. ಸ್ವಲ್ಪ ಗಿಲ್ಲಿದು ಯಾಕೋ ಧ್ರುವಂತರ ಹತ್ರ ಜಾಸ್ತಿ ಆಯ್ತು ಅನ್ಸುತ್ತೆ. ಯಾವ ರೀತಿ ಅಂದ್ರೆ ಸಿಂಹ ಇರುತ್ತೆ, ಅದು ಬೇರೆ ಪ್ರಶ್ನೆ, ನಾನು ಇರ್ತೀನಿ ನೀವು ಮನೆಗೆ ಹೋಗ್ತೀರಾ ಅಂದ್ರೆ ಸೂಪರ್ ಅಂದ್ರೆ ಸೂಪರು. ರಜತ್ ಅವರು ಶತ್ರು ಆಗಿದೆ, ಈಗ ಒಳ್ಳೆ ಮಿತ್ರ ಆಗ್ಬಿಟ್ಟಿದ್ದಾನೆ ನಮ್ಮ ಗಿಲ್ಲಿಗೆ. ಆ ರೀತಿ ಎಲ್ಲ ಆ ನಗಿಸ್ತಾ ಇದ್ದಾನೆ, ಆ ರೀತಿ ಎಲ್ಲ ಆಡ್ತಾ ಇದ್ದಾನೆ. ಇನ್ನು ಎಪಿಸೋಡ್ ವಿಷಯಕ್ಕೆ ಬಂದ್ರೆ ಗಿಲ್ಲಿ ಕಾವ್ಯ ಕಾಮಿಡಿ ಮಾಡ್ತಾರೆ ಅಂದ್ರೆ ನಾನು ಸೆಲೆಕ್ಟ್ ಮಾಡಿದ್ರೆ ನಾನು ನೀನು ಎಷ್ಟೇ ಬ್ಯಾಡ್ ಅನ್ಕೊಂಡ್ರು ನೀನೇ ಸಿಗ್ತೀಯಲ್ಲೋ ನನಗೆ, ನಾನು ಅವಾಯ್ಡ್ ಮಾಡಕ್ ಹೋದ್ರು ನೀನೇ ಸಿಗ್ತೀಯ ಅಂದ್ರೆ ನಮ್ಮನ್ನ ಬಿಟ್ರೆ ಬೇರೆ ಯಾರು ಇಲ್ಲ, ನಾವೇ ನೀವು ಆಡ್ಬೇಕಂತೆಲ್ಲ ಹೇಳ್ತಾರೆ. ಬಟ್ ಅಲ್ಲಿ ಇದ್ರಲ್ಲೆಲ್ಲ ನಗ್ತಾ ಇರ್ತಾರೆ, ಬೇಡ ಬೇಡ ಅನ್ನೋರೆಲ್ಲ ಸಿಕ್ ಸಿಗ್ತಾ ಇದ್ರಲ್ಲ ಅಂತ. ಇನ್ನು ಅದಾದ್ಮೇಲೆ ಅಶ್ವಿನಿ ಗೌಡ ಹೇಳ್ತಾರೆ, ಅಶ್ವಿನಿ ಗಿಲ್ಲಿನೇ ತಗೋಬೇಕು ನಾನು ಆ ಟಾಸ್ಕ್ ಆಡೋಕೆಲ್ಲ ಅಂತ ಊಹಿ ಅನ್ಸ್ಕೊಂಡು ಅನ್ಕೊಂಡಿದ್ದೆ, ಬಟ್ ಅವ್ರನ್ನ ಸಂಭಾಳಿಸೋದು ತುಂಬಾ ಕಷ್ಟ, ಅವ್ರನ್ನ ಕಂಟ್ರೋಲ್ ಮಾಡೋಕ್ಕೆ ಆಗಲ್ಲ ಅನ್ನೋ ಕಾರಣಕ್ಕೆ ನಾನು ತಗೊಂಡಿಲ್ಲ ಅಂತೆಲ್ಲ ಹೇಳ್ತಾರೆ. ಅದಾದ್ಮೇಲೆ ಅಶ್ವಿನಿ ಗೌಡ ಧ್ರುವ ಅವ್ರ ಬಗ್ಗೆ ಹೇಳ್ತಾರೆ. ಅಶ್ವಿನಿ ಗೌಡ ನೀವಾದ್ರೂ ತಗೋಬೇಕಾಯ್ತು ಧ್ರುವ ಅವ್ರನ್ನ, ಯಾಕೆ ತಗೊಂಡಿಲ್ಲ ನೀವು, ತಗೋಬೋದಾಗಿತ್ತು ಹಾಗೆ ಹೀಗೆ ಅಂತಲ್ಲ. ಅಲ್ಲಿ ಸುಮ್ಮನೆ ಗಡ್ಡಿ ಗೀಚ್ ಹಾಕ್ತಾನೆ ಗಿಲ್ಲಿ, ಬೆಂಕಿ ಹತ್ಕೊಳತ್ತ ಅನ್ನೋ ಟೈಮಲ್ಲಿ ಆ ಕೆಲಸ ಕರೆಕ್ಟಾಗಿ ಮಾಡ್ತಾನೆ ಗುರು ಗಿಲ್ಲಿ. ಕೆಲವು ಟೈಮಲ್ಲಿ ಏನಕ್ಕಾದ್ರೂ ಮಾಡ್ತಾನೆ ಅಂತ ಅನ್ಸುತ್ತೆ, ಬಟ್ ನಗಕ್ಕೆ ಮಾತ್ರ ಟೈಮ್ ಸಿಗುತ್ತೆ, ಬಟ್ ಅಲ್ಲಿರೋಕೆ ಮಾತ್ರ ತುಂಬ ಹಟ್ಟಾಗುತ್ತೆ ಅಂತ ಹೇಳ್ಬೋದು. ಅದನ್ನೇ ಕೆಲವು ಜನ ತುಂಬ ಟ್ರೋಲ್ ಮಾಡ್ತಾ ಇರ್ತಾರೆ. ಅದು ನಿಮ್ಮ ಒಪಿನಿಯನ್ ಅಂತ ನೀವು ಕಮೆಂಟ್ ಮಾಡಿ. ಇನ್ನು ಅದಾದ್ಮೇಲೆ ರಜತ್ ಥರ ಕಾಮಿಡಿ ಮಾಡ್ತಾನೆ. ಅಂದ್ರೆ ಇಲ್ಲಿ ರಕ್ಷಿತಾ ಟಾಸ್ಕ್ ಅಂತ ಅನೌನ್ಸ್ ಮಾಡಿದ್ರೆ ಟಾಸ್ಕ್ ಅನೌನ್ಸ್ ಮಾಡೋ ಇಲ್ಲ, ಹೋಗಿ ಡ್ರೆಸ್ ಮೇಲೆ ಡ್ರೆಸ್ ಎಲ್ಲ ಚೇಂಜ್ ಮಾಡ್ಕೊಂಡು ಹೋಗ್ತೀನಿ ಅಂತ ಹೋಗಿ ಮಲಗಿರ್ತಾಳೆ. ಗಿಲ್ಲಿ ಕರೆಕ್ಟಾಗಿ ಹೇಳ್ತಾನೆ, ಅಲ್ಲೇ ಹೋಗಿದ್ದಾರೆ, ಅದೇ ಮಾಡ್ತಾರೆ, ಅಲ್ಲೇ ಮಲಗಿರ್ತಾರೆ ಅಂತ ಹೋದಾಗ ಅಲ್ಲಿರ್ತಾರೆ. ಏನ್ರಿ ಡೆಡಿಕೇಶನ್ ಹಿಡ್ದು, ಏನ್ರಿ ಏನ್ರಿ ಡೆಡಿಕೇಶನ್, ಇನ್ನು ಟಾಸ್ಕ್ ಏನಂತ ಗೊತ್ತಿಲ್ಲ, ಅವಲೇ ಡ್ರೆಸ್ ಚೇಂಜ್ ಮಾಡ್ತಾರೆ. ಹೆಂಗಿದ್ ಪ್ಯಾಂಟ್ ಹಂಗೆ ಇದೆ, ಹೆಂಗೆ ಟಿ ಶರ್ಟ್ ಹಂಗೆ ಇದೆ, ಮಲಗಿರ್ತಾರೆ ಅಂತೇಳಿ ಕರೆಕ್ಟಾಗಿ ಗೆಸ್ ಮಾಡ್ತಾರೆ ಗಿಲ್ಲಿ. ಅದು ಡೆಡಿಕೇಟ್ ಸಖತ್ತಾಗಿರುತ್ತೆ ಕಾಮಿಡಿ ಅಂತೂ. ಇನ್ನು ಅದಾದ್ಮೇಲೆ ಬಿಗ್ ಬಾಸ್ ಕಡೆಯಿಂದ ಶುರು ಆಗುತ್ತೆ ಟಾಸ್. ಆ ಬಾಲ್ ಚೆಂಡು ಚೆಂಡು ಚೆಂಡಲ್ಲಿ ಚೆಂಡ, ಆ ಚೆಂಡು ಟಾಸ್ಕು, ಆ ಚೆಂಡು ಟಾಸ್ಕಲ್ಲಿ ಜೋಡಿ ಇರ್ತವೆ, ಅಲ್ಲೆಲ್ಲ ಬಾಲ್ ಇರ್ತವೆ. ಜಾಸ್ತಿ ಯಾರು ಬಾಲ್ ಕ್ರಿಯೇಟ್ ಮಾಡ್ತಾರೆ ಅವರೇ ವಿನ್ನರ್ ಆಗ್ತಾರೆ ಟಾಸ್ಕಲ್ಲಿ. But first round second round ಆಗುತ್ತೆ. ಫಸ್ಟ್ ರೌಂಡ್ ಸೆಕೆಂಡ್ ರೌಂಡ್ ತುಂಬಾ ಚೆನ್ನಾಗಿ ಆಡ್ತಾರೆ ಗಿಲ್ಲಿ ಅವರು. ಫಸ್ಟ್ ರೌಂಡಲ್ಲಿ ಒಂದು ಬಾಲ್ ತಗೊಂಡ್ರೆ ಸೆಕೆಂಡ್ ರೌಂಡ್ ಟೂ ಬಾಲ್ ತಗೊಂಡ್ಬರ್ತಾರೆ. ಬಟ್ ಅಲ್ಲಿ ಜೀರೋಗಳು ಇರ್ತಾರೆ ರಜತ್ ಅವರು, ಚೈತ್ರ ಅವರು, ಅದೇ ರೀತಿ ರಘು ಅವರು ಒಂದು ಬಾಲ್ ತಂದಿರ್ತಾರೆ, ರಾಶಿಕಾ ಅವರು ಕೂಡ ಒಂದೇ ಎರಡು ಬಾಲ್ ತಂದಿರ್ತಾರೆ. ಬಟ್ ಲೀಡಿಂಗ್ ಅಲ್ಲಿ ಇವ್ರು ಮಾತಿರ್ತಾರೆ. ಆ ಟೈಮಲ್ಲಿ ಸ್ಪಂದ ಅವರಿಗೆ ಇಂಜುರಿ ಆಗುತ್ತೆ. ಸ್ವಲ್ಪ ಎಡವಟ್ಟೆಲ್ಲ ಆಗ್ತವೆ ಅವ್ರ ಮೇಲೆ, ಇವರು ಇವ್ರ ಮೇಲೆ ಅವ್ರು ಬಿದ್ದಾಗ ಸ್ವಲ್ಪ ಎಡವಟ್ಟಾಗಿ ಅವ್ರಿಗೆ ಇಂಜುರಿ ಆಗುತ್ತೆ. ಇಂಜುರಿ ಆದ್ಮೇಲೆ ಹಾಸ್ಪಿಟಲ್ಗೆಲ್ಲ ಕರ್ಕೊಂಡು ಹೋಗ್ತಾರೆ, ಅದೇ ಸ್ವಲ್ಪ ಟೈಮ್ ಆಗುತ್ತೆ. ಆ ಟೈಮಲ್ಲೇ ನಮ್ಮ ರಾಶಿಕಾ ಹೇಳ್ತಾರೆ ಅಪ್ಪನಿಗೆ ಅಮ್ಮನಿಗೆ ಅಂತೆಲ್ಲ ಹೇಳ್ತಾರೆ. ಅದು ಆಲ್ರೆಡಿ ವಿಡಿಯೋ ಮಾಡಿ ನೀವು ನೋಡಿರ್ತೀರ, ಅದು ಮತ್ತೆ ಹೇಳೋದು ಬೇಡ ಅನ್ಸುತ್ತೆ. ಇನ್ನು ಅದಾದ್ಮೇಲೆ ಬಿಗ್ ಬಾಸ್ ಕಡೆ ಅನೌನ್ಸ್ಮೆಂಟ್ ಬರುತ್ತೆ, ಅದೇ ಬಾಲ್ ಎಲ್ಲ ಯಾಕೆ ಕೊಡ್ಬೇಕು ಯಾಕೆ ಕೊಡ್ಬಾರ್ದು ಅಂತ ಆ ಕಾನ್ವರ್ಸೇಷನ್ ಎಲ್ಲ ನೋಡುತ್ತೆ. ಮತ್ತೆ ನಿಮಗೆ ಆ ಕಾನ್ವರ್ಸೇಷನ್ ಕೇಳಿದಾಗ ಗಿಲ್ಲಿಗೆ ಕಾವ್ಯಗೆ ಕೊಡಲ್ಲ ಅಂದಾಗ ನಿಮ್ಗೆ ಹೇಗೆ ಅಂತ ಕಮೆಂಟ್ ಮಾಡಿ. ಅಟ್ಲೀಸ್ಟ್ ಅಭಿಷೇಕ ಕೂಡ ಕೊಡಲ್ಲ, ಯಾಕೆ ಕೊಟ್ಟು ಹೇಳಿ, ಲಾಸ್ಟ್ ಟೈಮಲ್ಲಿ ಮಾಳು ಅಭಿಷೇಕನ ಸೇವ್ ಮಾಡಿರ್ತಾರೆ. ಸೇಮ್ ರೀಸನ್ ಇಲ್ಲಿ, ಬೇರೆ ಡಿಫ್ರೆಂಟ್ ಏನೂ ಇಲ್ಲ. ಕಾವ್ಯ ನಾಮಿನೇಟ್ ಮಾಡಿರ್ತಾರೆ ಅಭಿಷೇಕ್ನ, ಹೇಗೆ ಕೊಡ್ತಾರೆ ಗುರು ಅಲ್ವಾ, ಸೇಫ್ ಗೇಮ್ ಮಾಡ್ತಾ ಇದಾರೆ ಅಂತಾನೆ ಹೇಳ್ಬೋದು. ಇಚ್ಚಿತ್ತಿಗೆ ಅಶ್ವಿನಿ ಗೌಡ ಕೂಡ ತುಂಬಾ ಸೇಫ್ ಗೇಮ್ ಮಾಡ್ತಾರೆ ಅಂತ ಅನಿಸ್ತಾ ಇದೆ. ರಘು ಅಂತ ಗಿಲ್ಲಿಗೆ ದೂರ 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 ಆಗಿದ್ದಾರೆ, ಸಖತ್ತಾಗಿ ಕೊಡ್ತಾರೆ. ಬಟ್ ರಕ್ಷಿತಾ ಮತ್ತೆ ಅವ್ರು ತಗೊಂಡ ನಿರ್ಧಾರ ಇದೆಯಲ್ಲ, ರಕ್ಷಿತಾ ಮತ್ತೆ ಮಾಳು ಅವರು ಸೂಪರ್ ಸೂಪರ್ ಆಗಿತ್ತು. ಇಲ್ಲಿ ಗಿಲ್ಲಿ ಕಾವ್ಯನ ಪ್ರಶ್ನೆನೇ ಬರಲ್ಲ.
ಕಾರಣ ಏನಂದ್ರೆ ಈಗ ವೈಲ್ಡ್ ಕಾರ್ಡ್ ಎಂಟ್ರಿ ಬಂದಿದ್ದಾರೆ, ಅವ್ರಿಗೇನು ಆಡೋ ಅವಕಾಶ ಇದೆ, ಇರಲ್ಲ ಅಂತ ಇದ್ರೆ ಅವ್ರಿಗೆ ಅವಕಾಶ ಕೊಟ್ಟು ಸುಮ್ಮನೆ ಯಾಕಂತೇಳಿ. ಅಲ್ಲಿ ಕಾವ್ಯ ಕೂಡ ಕೂಡ ಇದಕ್ಕಿಂತ ಮುಂಚೆ ಕಾವ್ಯ ಗಿಲ್ಲಿ ಏನಾದ್ರು ಕ್ಯಾಪ್ಟನ್ ಆಗಿದ್ರೆ ಆಗಿಲ್ಲ, ಒಂದ್ಸಲ ಕೂಡ ಆಗಿಲ್ಲ. ಅರವತ್ತು ಅರವತ್ತೈದು ದಿನ ಇದ್ದಾರೆ, ಅವ್ರಿಗೋಸ್ಕರ ಕೊಡೋಣ ಅಂತೇಳಿ ಒಂದು ಒಳ್ಳೆ ನಿರ್ಧಾರ ತಗೊಂತಾರೆ. ಬಟ್ ಇದು ಮನೆ ಮಂದಿಗೆ ಇಷ್ಟನೇ ಆಗಲ್ಲ ಗುರು. ಏನಕ್ಕಂದ್ರೆ ರಜತ್ ಆಗಿರ್ಬೋದು, ಅಶ್ವಿನಿಗಾಗಿರ್ಬೋದು, ಅವ್ರಿಗೆ ಇಷ್ಟನೇ ಆಗಲ್ಲ. ಅವ್ರಿಗೆ ಯಾಕೆ ಕೊಟ್ರಿ, ಅವ್ರಿಗೆ ಯಾಕೆ ಕೊಟ್ರಿ ಅಂತೆಲ್ಲ ಚರ್ಚೆ ಮಾಡ್ತಾರೆ. ಬಟ್ ಸೂರಜ್ ಮಾತ್ರ ಸೂಪರ್ ಅಂತ ಹೇಳೋದು, ವ್ಯಕ್ತಿತ್ವ ಅಂತ ತಗೊಂಡಾಗ ಸೂಪರ್ ಆಗಿ ಮಾತಾಡ್ತಾರೆ, ಸೂಪರ್ ಚೆನ್ನಾಗಿರ್ತಾರೆ. ಇನ್ಕ್ಲೂಡಿಂಗ್ ರಾಶಿ ಕೂಡ ಟಿಪ್ಸ್ ಕೊಡ್ತಾನೆ. ರಾಶಿಕಾ ಪ್ರತಿ ಸಲ ಆಸೆ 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 ಅಂತ ಹೇಳ್ಬೇಡ ಗಿಲ್ಲಿ ಬಗ್ಗೆ, ಟಾಸ್ಕ್ ಅಲ್ಲಿ ಏನಿರುತ್ತೆ ಅದ್ರ ಬಗ್ಗೆ ಹೇಳು, ಅದ್ರ ಬಗ್ಗೆ ಮಾತಾಡು, ಅದನ್ನ ಬಿಟ್ಬಿಟ್ಟು ಸುಮ್ಮನೆ ಬೇರೆ ಬಗ್ಗೆ ಎಲ್ಲ ಎದಕ್ಕೆ ಮಾತಾಡ್ತೀಯ ಅಂತೆಲ್ಲ ಹೇಳ್ತಾರೆ. ಅದು ಸೂಪರ್ ಆಗಿತ್ತು ಅಂತ ಹೇಳ್ಬೋದು, ಒಳ್ಳೆ ಮಾತುಗಳು ಹೇಳ್ತಾರೆ. ಇನ್ನು ಅದಾದ್ಮೇಲೆ ಆ ನಿರ್ಧಾರ ರಜತ್ಗೆ ಮತ್ತು ಚೈತ್ರಗೆ ಇಷ್ಟ ಆಗಲ್ಲ, ಯಾರಿಗೂ ಇಷ್ಟ ಆಗಲ್ಲ, ಅದು ಬೇರೆ ಯಾರು ತಗೊಂಡ್ರೆ ಯಾರಿಗೂ ಇಷ್ಟ ಆಗಲ್ಲ. ಇನ್ನು ಅದಾದ್ಮೇಲೆ ಚೈತ್ರ ಅವರು ಸ್ವಲ್ಪ ಇದು ಮಾಡ್ತಾರೆ, ಅಂದ್ರೆ ಅವ್ರನ್ನ ಮನಸ್ಸು ನೋಯಿಸ್ಬೇಕು, ತಗೊಂಡ್ ನಿರ್ಧಾರ ತಪ್ಪಿದೆ, ವೈಲ್ಡ್ ಕಾರ್ಡ್ ಅಂದ್ರೆ ನಾವೇನ್ ಮಾಡೋಣ, ಹಾಗೆ ಹೀಗೆ, ನಿಮ್ಗೆ ಈಕ್ವಲ್ ಇರೋನ್ನ ಹೊರಗಿಡಬೇಕು, ನಿಮ್ಗೆ ಸಮನಾಗಿರೋನ್ನ ಹೊರಗೆ ಹೊರಗಿಡಬೇಕು, ಹಾಗೆ ಮಾಡಬೇಕು ಹೀಗೆ ಮಾಡ್ಬೇಕು ಅಂತೆಲ್ಲ ಹೇಳ್ತಾರ. ಹಂಗಂದ್ರೆ ಫಸ್ಟ್ ಆಫ್ ಆಲ್ ಅಶ್ವಿನಿ ಗೌಡನ ರಘು ಅವ್ರನ್ನ ಹೊರಗಿಡ್ಬೇಕು. ಯಾಕೆ ಹೇಳಿ? ಅವರೇ ಸ್ಟ್ರಾಂಗ್ ಇರೋದು, ಇಲ್ಲಾಂದ್ರೆ ಸೂರಜ್ನ ರಾಶಿಕಾ ಹೊರಗಿಡ್ಬೇಕು. ಯಾರು ಹೇಳಿ? ಅವರೇ ಸ್ಟ್ರಾಂಗ್ ಇರೋದು. ಆ ರೀತಿ ಥಿಂಕ್ ಮಾಡ್ಕೊಂಡು ಹೋದ್ರೆ, ಬಟ್ ಇಲ್ಲಿ ಏನು ಗೊತ್ತಾ, ಬ್ಲೇಮ್ ಮಾಡಬೇಕು, ಬ್ಲೇಮ್ ಮಾಡೋದು ಅವ್ರ ಕೆಲಸ ಮಾಡ್ತಾರೆ. ಬಟ್ ಇದರಿಂದ ರಕ್ಷಿತ್ ಅವ್ರು ತುಂಬಾ ಫೀಲ್ ಆಗ್ತಾರೆ, ತುಂಬಾ ಸಫರ್ ಆಗ್ತಾರೆ, ನಾನು ತಪ್ಪು ಮಾಡಿ ತಪ್ಪು ಹಾಗೆ ಹೀಗೆ ಅಂತ. ಬಟ್ ಆ ಟೈಮಲ್ಲಿ ಕಾವ್ಯ ಗಿಲ್ಲಿ ಹೊರಗಡೆ ಕೂತ್ಕೊಂಡಿರ್ತಾರೆ. ಸಿ, ನಾನು ನಿನ್ನೆ ಎಪಿಸೋಡ್ ನೋಡಿದಾಗ ಅನ್ಸಿದ್ದು ಅಂದ್ರೆ, ಕಾವ್ಯ ತುಂಬಾ ಕಂಟ್ರೋಲ್ ಮಾಡ್ತಾರೆ ಗುರು ಕಾ ಗಿಲ್ಲಿನ. ಇದು ಬೇಕಾಗಿರಲಿಲ್ಲ, ಸುಮ್ಮನೆ ದೂರ ಇದ್ರೇನೆ ಒಳ್ಳೇದು ಅನ್ಸುತ್ತೆ. ಪ್ರತಿ ವಿಷಯಕ್ಕೂ ಗಿಲ್ಲಿ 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 ಗಿಲ್ಲಿ, ಏನು ಅಲ್ಲೇನು ಗಿಲ್ಲಿ ಆಟ ಆಡ್ತಾರಾ ಕಾವ್ಯ ಆಟ ಆಡ್ತಾರಾ ಒಂದೂ ಗೊತ್ತಾಗ್ತಿಲ್ಲ. ಕಾವ್ಯ ಗಿಲ್ಲಿಗೆ ಮೊದಲೇ ಮಾತು ನಿಲ್ಲಲ್ಲ ಬಾಯಲ್ಲಿ, ಏನೋ ಒಂದು ಬಿಡ್ತಾ ಇರ್ತಾರೆ ರೀಲು. ಆ ಬಿಡ್ತಾ ಇರೋ ಟೈಮಲ್ಲಿ ಆ ರಘು ಅವ್ರು ಹೇಳ್ತಾರೆ, ನಿನ್ಗೆ ಏನಾದ್ರು ಸಿಗ್ಬೇಕಣ್ಣ, ನೀನು ನನಗೆ ಬಿಡೋದೇ ಇಲ್ಲ ನಿನಗೆಲ್ಲ ಅಂತ ಹೇಳ್ತಾ ಇರ್ತಾರೆ. ಆ ನಿರ್ಧಾರ ಮೇಲೆ ಕಾವ್ಯ ಗಿಲ್ಲಿ ಚರ್ಚೆ ಮಾಡ್ತಿರ್ತಾರೆ, ಏನಂತ ನಾಳೆ ಹೆಂಗಾದ್ರೂ ಗೆಲ್ಲೇಬೇಕು ನಾವು, ಅಲ್ಲಿ ನೋಡಿ ನೋಡ್ತಾ ಇದ್ರೆ ನಮ್ಮನ್ನ, ಹಾಗೆ ಈಗ ನಮ್ನ ಏನಾದ್ರೂ ಅವ್ರು ಗೆದ್ರೆ ನಮ್ಮನ್ನೇ ಹೊರಗಿಡ ಅಂತೆಲ್ಲ ಹೇಳ್ತಾ ಇರ್ತಾರೆ. ಬಟ್ ಇವ್ರು ಮಾತ್ರ ಅವ್ರನ್ನ ಹೊರಗಿಡ್ಬೇಕಂತ ಆ ಕಾನ್ವರ್ಸೇಷನ್ನೇ ಬರಲ್ಲ ಗುರು. ನಾನು ಲೈವ್ ನೋಡಿದ್ದೀನಿ, ಫಸ್ಟ್ ಎಪಿಸೋಡ್ ಕೂಡ ನೋಡಿದ್ದೀನಿ, ಬಟ್ ಈ ಬಾಯಲ್ಲಿ ಬರೋದು ಮಾತ್ರ ಆ ರಾಶಿಕಾ ಸಾರಿ ರಾಶಿಕಾ ಮತ್ತು ಸೂರಜ್ ಅವ್ರಿಗೇನೆ ಬರೋದು. ಏನಂತ, ಅವರ ಹೊರಗಿಡಬೇಕು, ಗಿಲ್ಲಿ ಕಾವೇರಿ ಹೊರಗಿಡ್ಬೇಕು, ಏನಾದ್ರೂ ಪರವಾಗಿಲ್ಲ, ಎಂತಾದ್ರೂ ಪರವಾಗಿಲ್ಲ, ನಾವು ಸೋತ್ರು ಪರವಾಗಿಲ್ಲ, ಅವ್ರು ಮಾತ್ರ ಗೆಲ್ಲಬಾರ್ದು ಅನ್ನೋ ಒಂದು ದೃಢ ಸಂಕಲ್ಪದಿಂದ ಇರ್ತಾರಂತಾನೆ ಹೇಳ್ಬೋದು. ಯಾರು ರಾಶಿಕಾ ಮತ್ತು ರಾಶಿಕಾ ಮಾತ್ರ, ಸೂರಜ್ ಅಲ್ಲ, ರಾಶಿಕಾ ಮಾತ್ರ ಆ ರೀತಿ ಇರ್ತಾರೆ. ಆ ರೀತಿ ಒಂದು ಕಾನ್ವರ್ಸೇಷನ್ ಆಗ್ತಾ ಇರುತ್ತೆ. ಇನ್ನು ಅದಾದ್ಮೇಲೆ ಅಷ್ಟೆಲ್ಲ ನಗ್ತಾ ಇರ್ತಾನೆ. ಸಮ್ ಏನಂದ್ರೆ ಗಿಲ್ಲಿ ಅಲ್ಲಲ್ಲಿ ಕಾಮಿಡಿ ಮಾಡ್ತಿರ್ತಾನೆ, ಬಟ್ ಕಾಮಿಡಿ ಎಕ್ಸ್ಪ್ಲೇನ್ ಮಾಡೋಕ್ಕೂ ಆಗಲ್ಲ, ಹಂಗೆಲ್ಲ ಕಾಮಿಡಿ ಮಾಡ್ತಾ ಇರ್ತಾನೆ. ಅದು ಎಪಿಸೋಡ್ ಸ್ವಲ್ಪ ಹೈಲೈಟ್ ಆಗ್ಬೋದು. ಏನಕ್ಕಂದ್ರೆ ಎಲ್ಲರದು ಒಂದಾದ್ರೆ ಗಿಲ್ಲಿದ ಒಂದು ಸಪ್ರೇಟ್ ಝೋನ್ ಇರುತ್ತೆ ಕಾಮಿಡಿಗೆ ಅಂತಾನೆ ಹೇಳಿ. ಎಪಿಸೋಡ್ ಅಲ್ಲಿ ಗಲಾಟೆ ಟಾಸ್ಕ್ ಎಲ್ಲ ಬೇರೆ ಇರ್ತವೆ, ಬಟ್ ಗಿಲ್ಲಿ ಮಾತ್ರ ಸಪ್ರೇಟ್ ಒಂದು ಝೋನ್ ಇರುತ್ತೆ, ಅದು ಸ್ಕ್ರೀನ್ ಸ್ಪೇಸ್ ಅಂತಾನೆ ಹೇಳ್ಬೋದು. ಅದಾದ್ಮೇಲೆ ಸೆಕೆಂಡ್ ಟಾಸ್ಕ್ ಶುರುವಾಗುತ್ತೆ. ಆ ಸೆಕೆಂಡ್ ಟಾಸ್ಕ್ ಅಲ್ಲಿ ಸ್ವಲ್ಪ ಡ್ರಾಮಾ ನಡೀತೆ. ಸ್ಪಂದನ ಇಂಜೂರ್ ಆಗಿರೋ ಕಾರಣ ಯಾರು ಚೈತ್ರ ಆಡ್ಬೋದಂತ, ಚೈತ್ರ ಅವರು ಇನ್ಕ್ಲೂಡಿಂಗ್ ಆಗ್ತಾರೆ ಆಡಕ್ಕೆ ಆ ರಿಂಗ್ ಟಾಸ್ಕ್ ಅಲ್ಲಿ. ಆ ರಿಂಗ್ ಟಾಸ್ಕ್ ಅಲ್ಲಿ ಮಾತ್ರ ರಾಶಿಕಾ ಮತ್ತು ಸೂರಜ್ ಅವರು ಅದ್ಭುತ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು. ಯಾಕಂದ್ರೆ ಒಂದೇ ಟೈಮಲ್ಲಿ ಹನ್ನೊಂದು ಏನೋ ರಿಂಗ್ ಎಲ್ಲ ಕಲೆಕ್ಟ್ ಮಾಡ್ತಾರೆ ಯಾರು ನಮ್ಮ ರಾಶಿಕಾ ಅವರು. ಆಮೇಲೆ ಸೂರಜ್ ಅವರು ಕೂಡ ಒಂದೇ ಟೈಮಲ್ಲಿ ಹತ್ತು ಒಂಬತ್ತು ಮಾಡ್ತಾರೆ. ಸೂಪರ್ ಆಗಿತ್ತು. ಫಸ್ಟ್ ರೌಂಡ್ ಜೀರೋ ಆಗಿದ್ರು ಸೂರಜ್ ಅವರು, ಮತ್ತು ಸೆಕೆಂಡ್ ರೌಂಡ್ ಕಂಪ್ಲೀಟ್ ಆಗೋ ಜೊತೆಗೆ ಇಪ್ಪತ್ತೆರಡು ಏನೋ ಕಲೆಕ್ಟ್ ಮಾಡಿದ್ರು. ಅದ್ಭುತವಾಗಿ ಆಡಿದ್ರು ಅಂತ ಹೇಳ್ಬೋದು. ಬಟ್ ರಾಶಿಕಾ ಸ್ವಲ್ಪ ಮಾತುಗಳ ಕಂಟ್ರೋಲ್ ಆಗಿಟ್ರೆ ತುಂಬಾ ಚೆನ್ನಾಗಿರುತ್ತೆ. ಸ್ವಲ್ಪ ಟಂಗ್ ಎಲ್ಲ ಸ್ಲಿಪ್ ಆಗ್ಬಿಡ್ತಾ ಅನ್ಸುತ್ತೆ. ಸೂರಜ್ ಅವರು ಮಾತ್ರ ಪರ್ಫೆಕ್ಟ್ ಅಂತ ಹೇಳ್ಬೋದು, ಮಿಸ್ಟರ್ ಪರ್ಫೆಕ್ಟ್ ಅಂತ ಹೇಳ್ಬೋದು. ಆ ರೀತಿ ಎಲ್ಲ ಟಾಸ್ಕ್ ಆಡಿದ್ರು, ಆ ರೀತಿ ಎಲ್ಲ ಇತ್ತು ನಿನ್ನ ಎಪಿಸೋಡ್. ಬಟ್ ಧ್ರುವಂತ್ ಅವರು ಕಣ್ಣು ಮುಚ್ಕೊಂಡು ಎಲ್ಲ ಎಸ್ತಾ ಇದ್ರು, ಬಟ್ ಕಣ್ಣು ಮುಚ್ಕೊಂಡು ಎಸಲಿಲ್ಲ. ಕೇವಲ ರಾಘು ಅವರಿಗೆ ಅಶ್ವಿನಿಗೆ ಎಸ್ತಾ ಇದ್ರು ಅಂತ ನನ್ನ ಒಂದು ಪರ್ಸ್ಪೆಕ್ಟಿವ್. ಹಿಂಗ್ ಕಣ್ಣು ಮುಚ್ಕೊಂಡ್ರೆ ಕ್ಲೀನಾಗಿ ಮನೆಗೆ ಕಾಣುತ್ತಾ ಎಲ್ಲ ಹೋಗ್ತಾ ಅಂತ ಸೀದಾ ಅವ್ರ ಹತ್ರನೇ ಹೋಗ್ತಾ ಇತ್ತು ರಿಂಗ್ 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 ಅಂತ. ಈ ಟಾಸ್ಕ್ ಅಲ್ಲಿ ಗಿಲ್ಲಿ ಇರೋದೇ ಸಣ್ಣಕ್ಕಿದ್ದಾನೆ. ಸೂರಜ್ ರಘು ಅವರು ಒಳ್ಳೆ ಬಾಡಿ ಬಿಲ್ಡರ್ ಹತ್ರ ಮುಂದೆ ಇರ್ತಾರೆ. ಅವ್ರ ಹಿಂದೆ ನಿಂತ್ಕೊಂಡ್ರೆ ಏನು ಕಾಣೋದೇ ಇಲ್ಲ. ಹೋಗಿ ಮುಂದೆ ನಿಂತ್ಕೊಂಡ್ರೆ ಒಂದು ಬಾರ್ಡರ್ ಲೈನ್ ಇರುತ್ತೆ. ಸಿಗ್ಲಿಲ್ಲ ಸಿಗ್ಲಿಲ್ಲ ಮೂರ ನಾಲ್ಕು ಕಲೆಕ್ಟ್ ಮಾಡ್ತಾರೆ. ಟೋಟಲ್ ಆಗಿ ಕಾವ್ಯ ಕೂಡ ನಿನ್ನೆ ಪೋಟಿ ಕೋಟಿನೇ ಆಡ್ತಾರೆ. ಯಾರಿಗೆ? ರಾಶಿಕಾ ಅವರಿಗೆ ಸುಮಾರು ಕಲೆಕ್ಟ್ ಮಾಡ್ತಾರೆ. ಇವರು ಇಪ್ಪತ್ತೆಂಟು ಇರ್ತವೆ, ಅವರು ಇಪ್ಪತ್ತೆರಡು ಇರ್ತವೆ, ಇಪ್ಪತ್ತೇಳು ಇರ್ತವೆ. ಅದೇ ರೀತಿಯಾಗಿ ನಮ್ಮ ಅಭಿಷೇಕ್ ಅವರು ಕೂಡ ಇಪ್ಪತ್ತೆರಡು ಇರ್ತವೆ. ಕೊನೆಗೂ ಮೂವತ್ತೆರಡರಿಂದ ಅವ್ರು ಗೆಲ್ತಾರೆ. ಯಾರು? ನಮ್ಮ ರಘು ಅಶ್ವಿನಿ ಅವರು. ಕರೆಕ್ಟಾಗಿ ಹೇಳ್ಬೇಕಾದ್ರೆ ನಿನ್ನ ಟಾಸ್ ಗೆದ್ದಿದ್ದು ಸೂರಜ್ ಅವರು. ಏನಕ್ಕಂದ್ರೆ ಅವರ ಒಂದು ಈ ರಿಂಗ್ಗಳು ತುಂಬಾನೇ ಬಿದ್ದಿದ್ದು, ಬಟ್ ಅದನ್ನ ಕಲೆಕ್ಟ್ ಮಾಡ್ಕೊಂಡಿರೋ ಮೈಯಲ್ಲಿ ಬಿದ್ದ ಮೇಲೆ ತಗೊಂಡು ಕೈಯಲ್ಲಿ ಏನಾದ್ರು ಇಟ್ಕೊಂಡಿದ್ರೆ ಸೂಪರ್ ಆಗಿತ್ತು. ಬಟ್ ಬಿಗ್ ಬಾಸ್ ಕಡೆ ಅನೌನ್ಸ್ಮೆಂಟ್ ಇತ್ತು, ಅವ್ರ ಮೈಯಲ್ಲಿ ಕೆಳಗಾದ್ರೆ ಬೀಳ್ಬೇಕು, ಇಲ್ಲ ಕೈಲಾದ್ರೂ ಹಿಡ್ಕೋಬೇಕಂತ. ಅದು ಮಾಡ್ಲಿಲ್ಲ, ಅದು ಮಾಡ್ಲಿಲ್ಲ. ಉಸ್ತುವಾರಿಗಳೆಲ್ಲ ಸ್ವಲ್ಪ ತಪ್ಪು ಮಾಡ್ದಂಗೆ ಅನಿಸ್ತಾ ಇತ್ತು. ನಿನ್ನೆ ಎಪಿಸೋಡಲ್ಲಿ ಉಸ್ತುವಾರಿಗಳು ಕರೆಕ್ಟಾಗಿ ಹೇಳಲಿಲ್ಲ, ಅವ್ರ ನಿರ್ಧಾರ ಇದ್ದಾರೆ. ಬಟ್ ಸೂರಜ್ ಕೂಡ ಥಿಂಕ್ ಮಾಡ್ಬೇಕಾದ್ರೆ ಸ್ಟಾರ್ಟಿಂಗ್ ಎಲ್ಲ ರೂಲ್ಸ್ ಬ್ರೇಕ್ ಮಾಡ ರೂಲ್ಸ್ ಹೇಳಿದಾಗ ಆ ರಿಂಗ್ ಎಲ್ಲ ಕೈಲಿ ಇಟ್ಕೊಂಡಿದ್ರೆ ತುಂಬಾ ಅದ್ಭುತವಾಗಿತ್ತು. ಅವರೇ ವಿನ್ ಕೂಡ ಆಗ್ತಿದ್ರು, ಕಾವ್ಯನ ಗಿಲ್ಲಿನ ಹೊರ ಕೂಡ ಇಡ್ತಿದ್ರು, ಸಖತ್ತಾಗಿರ್ತಾ ಇತ್ತು. ಬಟ್ ಇಲ್ಲಿ ಕರ್ಮ ರಿಟರ್ನ್ಸ್ ಅಂತ ಹೇಳ್ಬೋದು. ಏನಕ್ಕಂದ್ರೆ ನಾವು ಗೆಲ್ತೀವಿ ಅವ್ರು ಹೊರಗಿರ್ತೀವಿ, ನಾವು ಗೆಲ್ತೀವಿ ಅವ್ರು ಹೊರಗಿರ್ತೀವಿ ಅಂತ ಹೇಳಿದಾಗ ಕೊನೆಗೆ ಅವರೇ ಹೊರಗೆ ಹೋಗ್ತಾರೆ. ಆ ಟಾಸ್ಕ್ ಗೆಲ್ತಾರೆ ರಘು ಅವರು. ಆ ಟಾಸ್ಕ್ ಗೆದ್ದ ಮೇಲೆ ಅವನೇ ಹೊರಗಿರ್ತಾರೆ. ಅದು ನೋಡಿಲ್ಲ, ಬಟ್ ನಾಳೆ ಎಪಿಸೋಡ್ ಬರೋದು ಅದೇ, ಇವತ್ತು ಎಪಿಸೋಡ್ ಬರೋದು ಅದೇ ಅನ್ಸುತ್ತೆ. ಈ ರೀತಿಯಾಗಿತ್ತು ನಿನ್ನೆ ಎಪಿಸೋಡ್. ಮತ್ತೆ ನಿಮಗೆಲ್ಲ ಎಪಿಸೋಡ್ ನೋಡಿದಾಗ ಏನೆಲ್ಲ ಅನಿಸ್ತು, ಯಾರೆಲ್ಲ ತಪ್ಪು ಮಾಡಿದ್ರು, ಏನೆಲ್ಲ ಮಾಡ್ದೆ ಅಂತ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮಿಡ್ ನೈಟ್ ಮಧ್ಯರಾತ್ರಿ ಮಾತ್ರ ತುಂಬ ಹೇಳಿದೆ ನಿಮಗೆ, ಅದೇ ಎಪಿಸೋಡ್ ಬಂದಿದ್ದು. ಮತ್ತೆ ಸಂಕ್ಷಿಪ್ತವಾಗಿ ವಿವರಿಸಿದ್ ಬೇಕಾಗಿಲ್ಲ ಅಂತ ಅನಿಸ್ತಾ ಇತ್ತು, ಅದಕ್ಕೆ ಸ್ವಲ್ಪ ಸ್ವಲ್ಪ ಹೇಳಿದೆ. ಇದು ಆಗಿತ್ತು ಎಪಿಸೋಡಲ್ಲಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ.